Hello friends, pan India trend ಶುರುವಾದ ಮೇಲೆ ಒಂದು ಸಿನಿಮಾದ ಬಜೆಟ್ನ ವಿಚಾರದ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆಗಳು ನಡೀತಾ ಇರುತ್ತವೆ. ಇದರ ಜೊತೆಗೆ ಒಂದು ಸಿನಿಮಾ ಹಾಗೆ ಒಂದು ಸಿನಿಮಾದ ಚಿತ್ರತಂಡವು ನಮ್ಮ ಸಿನಿಮಾ ನೂರು ಕೋಟಿ ಬಜೆಟ್ನ ಸಿನಿಮಾ, ಇನ್ನೂರು ಕೋಟಿ ಬಜೆಟ್ನ ಸಿನಿಮಾ ಅಂತ ಅಫಿಷಿಯಲ್ ಆಗಿ ಅವರೇ ಹೇಳ್ಕೊಳ್ತಾರೆ. ಅದರಲ್ಲೂ ಬೇರೆ ಭಾಷೆಯ ಸಾಕಷ್ಟು ಜನ ಕಲಾವಿದರುಗಳು ಹಾಗೆ ನಿರ್ಮಾಪಕರುಗಳು ಕನ್ನಡದ ಸಿನಿಮಾಗಳು ಕೇವಲ ಇಪ್ಪತ್ತು ಕೋಟಿ ಬಜೆಟ್ನಲ್ಲಿ, ಮೂವತ್ತು ಕೋಟಿ ಬಜೆಟ್ನಲ್ಲಿ ತಯಾರಾಗುತ್ತೆ ಅಂತ ನೆಗೆಟಿವ್ ಆಗಿ ಕಮೆಂಟ್ಗಳನ್ನು ಮಾಡ್ತಾ ಇದ್ರು. ಆದರೆ ಈಗ ಕನ್ನಡದ ಸಿನಿಮಾಗಳು ಆ ರೀತಿಯ ನೆಗೆಟಿವ್ ಕಮೆಂಟ್ಗಳಿಗೆ ತಕ್ಕ ಉತ್ತರವನ್ನು ನೀಡ್ತಾ ಇದ್ದಾವೆ. ಹೌದು ಫ್ರೆಂಡ್ಸ್, ಪ್ಯಾನ್ ಇಂಡಿಯಾ ಟ್ರೆಂಡ್ ಶುರುವಾದ ಮೇಲೆ ಕನ್ನಡದಲ್ಲೂ ಕೂಡ ಬಿಗ್ ಬಜೆಟ್ನ ಸಿನಿಮಾಗಳು ತಯಾರಾಗ್ತಾ ಇವೆ. ಅದರಲ್ಲೂ ಇದೀಗ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲೇ ಎರಡು ಅತಿ ದೊಡ್ಡ ಬಿಗ್ ಬಜೆಟ್ನ ಸಿನಿಮಾಗಳು ಬರ್ತಾ ಇವೆ. ಮೊದಲನೇದು rishabh Shetty ಕಾಂತಾರ ಚಾಪ್ಟರ್ ಒನ್ ಸಿನಿಮಾ. ಈ ಒಂದು ಸಿನಿಮಾ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲೇ ಅತಿ ದೊಡ್ಡ ಸಿನಿಮಾ, ಅಂದ್ರೆ ಬಜೆಟ್ನ ವಿಚಾರದಲ್ಲಿ ಈ ಒಂದು ಸಿನಿಮಾ ಅತಿ ದೊಡ್ಡ ಸಿನಿಮಾ ಅಂತ ಹೇಳ್ತಾ ಇದ್ದಾರೆ. ಸದ್ಯಕ್ಕೀಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರೋ ಮಾಹಿತಿಯ ಪ್ರಕಾರ ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ಸುಮಾರು ಮುನ್ನೂರ ಐವತ್ತರಿಂದ ನಾನೂರು ಕೋಟಿ ಬಜೆಟ್ನಲ್ಲಿ ಈ ಒಂದು ಸಿನಿಮಾ ತಯಾರಾಗ್ತಾ ಇದೆ ಅನ್ನೋ ಒಂದು ಮಾಹಿತಿ ಹರಿದಾಡ್ತಾ ಇದೆ. ಇನ್ನು ಈ ಹಿಂದೆ ರಿಲೀಸ್ ಆಗಿದ್ದಂತಹ rishabh Shetty ಅವರ ಕಾಂತಾರ ಚಾಪ್ಟರ್ ಟೂ ಸಿನಿಮಾ ಐದು ಭಾಷೆಗಳಲ್ಲಿ ರಿಲೀಸ್ ಆಗಿ ಒಳ್ಳೆಯ ಬಾಕ್ಸ್ ಆಫೀಸ್ ಕಲೆಕ್ಷನ್ ಅನ್ನ ಮಾಡಿತ್ತು. ಬಾಕ್ಸ್ ಆಫೀಸ್ನಲ್ಲೂ ಕೂಡ ಸಾಕಷ್ಟು ದಾಖಲೆಗಳನ್ನು ಬರೆದಿತ್ತು. ಆದರೆ ಈಗ ತಯಾರಾಗ್ತಾ ಇರುವಂತಹ ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ಕೇವಲ ಐದು ಭಾಷೆಗಳಲ್ಲಿ ಅಷ್ಟೇ ಅಲ್ಲದೆ ಬೆಂಗಾಳಿ ಸೇರಿದಂತೆ ಇನ್ನೂ ಕೆಲವು ಭಾಷೆಗಳಲ್ಲೂ ಕೂಡ ತಯಾರಾಗ್ತಾ ಇದೆ. ಸದ್ಯಕ್ಕಿರೋ ಮಾಹಿತಿಯ ಪ್ರಕಾರ ಗೋವಾ ಹಾಗೂ ಶ್ರೀಲಂಕಾದಲ್ಲಿ ಕಾಂತಾರ ಚಾಪ್ಟರ್ ಒನ್ ಸಿನಿಮಾದ ಶೂಟಿಂಗ್ ನಡೆಯಲಿದೆ ಅನ್ನೋ ಒಂದು ಮಾಹಿತಿ ಇದೆ. ಸದ್ಯಕ್ಕಂತೂ ಸೋಷಿಯಲ್ ಮೀಡಿಯಾದಲ್ಲಿ rishabh Shetty ಅವರ Kantara chapter one cinema Kannada cinema ಇಂಡಸ್ಟ್ರಿಯಲ್ಲೇ ಒಂದು ಬಿಗ್ ಬಜೆಟ್ನ ಸಿನಿಮಾ ಅನ್ನೋ ಬಗ್ಗೆ ಸಾಕಷ್ಟು ಸುದ್ದಿಗಳು ಹರಿದಾಡ್ತಾ ಇವೆ. ಇನ್ನು ಎರಡನೆಯದಾಗಿ darshan ಅವರು ಹಾಗೂ ಪ್ರೇಮ್ ಅವರ ಕಾಂಬಿನೇಷನ್ ಅಲ್ಲಿ ಕೆ ವಿ ಎನ್ ಪ್ರೊಡಕ್ಷನ್ನಲ್ಲಿ ನಿರ್ಮಾಣ ಆಗ್ತಾ ಇರುವಂತಹ ಡಿ ಫಿಫ್ಟಿ ಏಯ್ಟ್ ಸಿನಿಮಾ. ಈ ಒಂದು ಸಿನಿಮಾ ಕೂಡ ಬಿಗ್ ಬಜೆಟ್ನ ಸಿನಿಮಾ ಆಗಿದ್ದು ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲೇ ಈ ಒಂದು ಸಿನಿಮಾ ಅತಿ ದೊಡ್ಡ ಸಿನಿಮಾ ಆಗುತ್ತೆ ಅನ್ನೋ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೀತಾ ಇವೆ. ಈಗಾಗಲೇ ಡಿ ಫಿಫ್ಟಿ ಏಯ್ಟ್ ಸಿನಿಮಾದಿಂದ ಒಂದು ಥೀಮ್ ಪೋಸ್ಟರ್ ಅಥವಾ ಥೀಮ್ ವಿಡಿಯೋವನ್ನು ರಿಲೀಸ್ ಮಾಡಿದ್ರು. ಈ ಒಂದು ವಿಡಿಯೋವನ್ನು ರಿಲೀಸ್ ಮಾಡೋ ಮೂಲಕ ಇದು ಹಿಸ್ಟಾರಿಕಲ್ ಅಥವಾ ಪೌರಾಣಿಕ ಸಿನಿಮಾ ಅನ್ನೋ ಬಗ್ಗೆ ಚಿತ್ರತಂಡ ಸಣ್ಣ ಸುಳಿವನ್ನು ಬಿಟ್ಟುಕೊಟ್ಟಿತ್ತು. ಹೀಗಾಗಿನೇ ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ಸಿನಿಮಾ ಬಿಗ್ ಬಜೆಟ್ನ ಸಿನಿಮಾ ಅನ್ನೋ ಬಗ್ಗೆ ಸಾಕಷ್ಟು ಸುದ್ದಿಗಳು ಹರಿದಾಡ್ತಾ ಇವೆ.
ಸದ್ಯಕ್ಕೀಗ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇರೋ ಪ್ರಕಾರ ಈಗಿನ ಪ್ಯಾನ್ ಇಂಡಿಯಾ ಟ್ರೆಂಡ್ಗೆ ಒಂದು ಹಿಸ್ಟಾರಿಕಲ್ ಸಿನಿಮಾ ಅಥವಾ ಪೌರಾಣಿಕ ಸಿನಿಮಾವನ್ನು ಮಾಡಬೇಕು ಅಂದರೆ ಆ ಒಂದು ಸಿನಿಮಾ ಸುಮಾರು ನಾನೂರರಿಂದ ಐನೂರು ಕೋಟಿ ಬಜೆಟ್ನಲ್ಲಿ ತಯಾರಾಗಬೇಕು ಅನ್ನೋ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆಗಳು ನಡೀತಾ ಇವೆ. ಯಾಕಂದರೆ ಈ ಹಿಂದೆ ಬಂದಿದ್ದಂತಹ darshan ಅವರ ಕುರುಕ್ಷೇತ್ರ ಹಾಗೆ ಪ್ರಭಾಸ್ ಅವರ ಆದಿಪುರುಷ ಸಿನಿಮಾದ ಗ್ರಾಫಿಕ್ ಹಾಗೆ ಸಿ ಜಿ ವರ್ಕ್ಗಳ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆ ಕೂಡ ಆಗಿತ್ತು. ಹೀಗಾಗಿನೇ ಒಂದು ಹಿಸ್ಟಾರಿಕಲ್ ಅಥವಾ ಪೌರಾಣಿಕ ಸಿನಿಮಾವನ್ನ ಈಗಿನ ಪ್ಯಾನ್ ಇಂಡಿಯಾ ಟ್ರೆಂಡ್ಗೆ ತಕ್ಕಂತೆ ಮಾಡಬೇಕು ಅಂದರೆ ಆ ಸಿನಿಮಾ ಸುಮಾರು ನಾನೂರರಿಂದ ಐನೂರು ಕೋಟಿ ಬಜೆಟ್ನಲ್ಲೇ ತಯಾರಾಗಬೇಕು ಅನ್ನೋ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆಗಳು ನಡೀತಾ ಇವೆ. ಸದ್ಯಕ್ಕಂತೂ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ rishabh Shetty ಅವರ ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ಹಾಗೆ darshan ಅವರ D fifty eight cinema Kannada cinema ಇಂಡಸ್ಟ್ರಿಯಲ್ಲೇ ಅತಿ ದೊಡ್ಡ ಬಿಗ್ ಬಜೆಟ್ನ ಸಿನಿಮಾಗಳು ಅಂತಾನೆ ಹೇಳ್ಬೋದು. ಇನ್ನು ನೀವು ಯಾವ ಸಿನಿಮಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀರಾ ಅನ್ನೋದನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.